ಗೃಹಲಕ್ಷ್ಮಿ ಹಣ ಸಮರ್ಪಕವಾಗಿ ಮಂಜೂರು ಮಾಡುವಂತೆ ಆಗ್ರಹಿಸಿ ಸರ್ಕಾರಕ್ಕೆ ಪತ್ರ ಅಭಿಯಾನ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಹಾಗೂ ಹಗರಿಬೊಮ್ಮನಹಳ್ಳಿ ತಾಲೂಕು ವ್ಯಾಪ್ತಿಯ ವಿವಿಧ ಗ್ರಾಮಗಳ ಉದ್ಯೋಗ ಖಾತ್ರಿ ಯೋಜನೆ ಫಲಾನುಭವಿಗಳು, ಕೆಲ ಗ್ರಾಮಗಳ ಬಡ ಕೂಲಿ ಕಾರ್ಮಿಕ ಮಹಿಳೆಯರು ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯನ್ನು ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರಬೇಕೆಂದು ಒತ್ತಾಯಿಸಿ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ರಿಜಿಸ್ಟರ್ ಪೋಸ್ಟ್ ಮಾಡಿ ಅಭಿಯಾನ ನಡೆಸಿದ್ದಾರೆ. ಅವರು ಪತ್ರಕರ್ತರೊಂದಿಗೆ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ತಮ್ಮ ಖಾತೆಗೆ ಯೋಜನೆಯ ಹಣ ಮಂಜೂರಾಗಿಲ್ಲ. ಕಾರಣ ಬಾಕಿ ಕಂತುಗಳ ಹಣವನ್ನು ಸಂಪೂರ್ಣವಾಗಿ ಮಂಜೂರು ಮಾಡಬೇಕು. ಸಾವಿರಾರು ಅರ್ಹ ಫಲಾನುಭವಿಗಳಿಗೆ ಯೋಜನೆಯ ಒಂದು ಕಂತಿನ ಹಣವೂ ಬಂದಿಲ್ಲ. ಬಹುತೇಕ ಅರ್ಹ ಅರ್ಜಿದಾರರ ಅರ್ಜಿಯ ಸ್ಥಿತಿಗತಿ ಮಾಹಿತಿ ತಿಳಿಯುತ್ತಿಲ್ಲ. ಕಾರಣ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯನ್ನು ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರಬೇಕಿದೆ. ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ಕಂತು ಬಾಕಿ ಉಳಿಸದೆ ಅರ್ಹ ಫಲಾನುಭವಿಗಳ ಖಾತೆಗೆ ಸಂಪೂರ್ಣ ಹಣ ಪಾವತಿ ಮಾಡಬೇಕೆಂದು ಒತ್ತಾಯಿಸಿ ಗ್ರಾಕೋಸ್ ನೇತೃತ್ವದಲ್ಲಿ ಗ್ರಾಮಗಳ ಮಹಿಳೆಯರು, ಫಲಾನುಭವಿಗಳು ಒತ್ತಾಯಿಸಿದ್ದಾರೆ. ಪೋಸ್ಟ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಪತ್ರ ಬರೆದು ಕ್ರಮಕ್ಕಾಗಿ ತಾವು ಒತ್ತಾಯಿಸಿರುವುದಾಗಿ ತಿಳಿಸಿದ್ದಾರೆ. ಸಂಬಂಧಿಸಿದಂತೆ ಅವರು ಹೇಳಿಕೆ ನೀಡಿದ್ದು, ಗೃಹಲಕ್ಷ್ಮಿ ಯೋಜನೆ ಮಾತ್ರವಲ್ಲ, ಆಹಾರ ಇಲಾಖೆಯಲ್ಲಿ ಹಲವು ಸೌಲಭ್ಯಗಳು ಸಮರ್ಪಕವಾಗಿ ದೊರಕುತ್ತಿಲ್ಲ ಎಂದು ಅವರು ದೂರಿದ್ದಾರೆ. ಆಹಾರ ಇಲಾಖೆಯಿಂದ ಪಡಿತರ ಚೀಟಿ ಮಂಜೂರಾತಿಗೆ ಹೊಸ ಅರ್ಜಿ ಸ್ವೀಕರಿಸುತ್ತಿಲ್ಲ. ಹಾಲಿ ಇರುವ ಕಾರ್ಡ್ಗಳಲ್ಲಿನ ದೋಷ ಸರಿಪಡಿಸಲು ಅಗತ್ಯ ಕಾಲಾವಕಾಶ ನೀಡುತ್ತಿಲ್ಲ. ಬಹುತೇಕ ಗ್ರಾಮವನ್ಗಳಲ್ಲಿ ಸರ್ವರ್ ನೆಟ್ವರ್ಕ್ ಸರಿ ಇಲ್ಲವೆಂದು ತಿಂಗಳುಗಟ್ಟಲೆ ಅಲೆದಾಡಿಸುವ ದುಸ್ಥಿತಿ ನಿರ್ಮಾಣವಾಗಿದೆ. ಇದನ್ನೆಲ್ಲ ಶೀಘ್ರವೇ ಸರಿಪಡಿಸಬೇಕಿದೆ. ಸಂಬಂಧಿಸಿದ ಇಲಾಖೆಯ ಸಚಿವರು ಅಗತ್ಯ ಕ್ರಮಗಳನ್ನು ಶೀಘ್ರವೇ ಜಾರಿ ತರಬೇಕೆಂದು ಅವರು ಈ ಮೂಲಕ ಒತ್ತಾಯಿಸಿದ್ದಾರೆ. ಗ್ರಾಮೀಣ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕಾರ್ಮಿಕರು ಗ್ರಾಕೋಸ್ ಸಂಸ್ಥೆಯ ನೇತೃತ್ವದಲ್ಲಿ ಕೊಟ್ಟೂರು ಭಾಗದಲ್ಲಿ ಗ್ರಾಕೋಸ್ ಸಂಸ್ಥೆಯ ನೇತ್ರಾವತಿ ಮತ್ತು ಹಗರಿಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಎಂಬಿ ಕೊಟ್ರಮ್ಮರವರ ನೇತೃತ್ವದಲ್ಲಿ ಸಂಬಂಧಿಸಿದ ಇಲಾಖೆಯ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸಿ ರಿಜಿಸ್ಟರ್ ಪೋಸ್ಟ್ ಮಾಡುವ ಮೂಲಕ ರಿಜಿಸ್ಟರ್ ಪತ್ರ ಅಭಿಯಾನ ಹಮ್ಮಿಕೊಂಡಿದ್ದಾರೆ. ಅಭಿಯಾನದಲ್ಲಿ ಹಗರಿಬೊಮ್ಮನಹಳ್ಳಿ ಹಾಗೂ ಕೊಟ್ಟೂರು ತಾಲೂಕುಗಳ ಹತ್ತು ಹಲವು ಗ್ರಾಮಗಳ ನೂರಾರು ಕಾರ್ಮಿಕರು ಮತ್ತು ನರೇಗಾ ಕಾರ್ಮಿಕರು, ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸಲ್ಲಿಸಿರುವ ಅರ್ಹ ಫಲಾನುಭವಿಗಳು ಭಾಗಿಯಾಗಿದ್ದರು. ವರದಿ ವಿಜಿ ಋಷಭೇಂದ್ರ, ವಿಜಯನಗರ.
ಕೆಂಚಟ್ನಳ್ಳಿ ಎರಡ್ ಸಾವಿರ ರೂಪಾಯಿ ದುಡ್ಡು ಹಾಕ್ತೀರಿ. ನಮ್ಮ ಅತ್ತಿಗೆ ಹೋಗತಿ, ನಮ್ಮ ಹುಡುಗರು ಶಾಲೆಗೆ ಓದ್ತಾವ. ನಮ್ಮ ಅತ್ತಿ ಕೇಳಿದ್ರ, ಐದು ನನಗೆ ಯಾಕೆ, ನಿನಗೆ ನಿನಗೆ ರೇಷನ್ ಕಾರ್ಡ್ ನಿನಗೆ ಹಾಕೋದಿಲ್ಲ ಅಂದ್ರೆ ನಮ್ಗೆ ರೇಷನ್ ಕಾರ್ಡ್ ಹಾಕಿ ನಮಗೆ ಬರ್ತದೆ. ನಮ್ಮ ರೇಷನ್ ಕಾರ್ಡ್ ಮಾಡ್ರಿ, ಅದು ನಮಗೆ ಇರೋದು ಉಪಯೋಗ ಬರುತ್ತೆ. ಮಕ್ಕಳು ಮೂರು ಮಂದಿ ಮಕ್ಕಳು ಓದ್ತಾವ. ಕೇಳಿದ್ರೆ ಏನಂತಾರೆ, ಏ ನಮಗೆ ಹಾಕ್ಯಾರ ನಿನಗೆ ಯಾಕೆ ಕೊಡೋದು ಅಂತ ನಮ್ಮ ಅತ್ತಿ ಕೇಳಿದ್ರ. ನಮ್ಮ ಹುಡುಗರಿಗೆ ಏನ್ ಶಾಲೆ ಶಾಲೆಗೆ ಏನ್ ಕೊಡ್ಬೇಕು, ಫೀಸ್ ಏನ್ ಕಟ್ಬೇಕು? ಅದೇ ಗೌರ್ಮೆಂಟ್ ಸ್ಕೂಲ್ ಫ್ರೀ ಅಂತಾರ. ಡ್ರೆಸ್ ಕೇಳಿದ್ರ ಒಂದೊಂದು ಹುಡ್ರಿಗೆ ಮುನ್ನೂರು ರೂಪಾಯಿ. ಎಲ್ಲಿಂದ ಕೊಡ್ಬೇಕು ನಾವು? ಕೊಡಿಲ್ಲ ಅಂದ್ರೆ ಹುಡುಗರು ಶಾಲೆಗೆ ಹೋಗಂಗಿಲ್ಲ, ಹೊತ್ಕೊಂತ ಕುಂದಿರ್ತಾವು. ಫ್ರೀ ಫ್ರೀ ಅಂತಾರ, ಗೌರ್ಮೆಂಟ್ ಇಂದ ಎಲ್ಲಾ ಬರ್ತದಂತೆ, ಎಲ್ಲ ಎಲ್ಲಿಂದ ಕೊಡೋದ್ರಿ ನಾವು? ದುಡ್ಡು ನಾವು ದುಡ್ಕೊಂಡ್ ತಿನ್ನೋದೇ ಅಷ್ಟ್ರಾಗ ಅಷ್ಟ್ರಾಗ. ರೇಷನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಎರಡ್ ಸಾವಿರ ರೂಪಾಯಿನೂ ಬೀಳಂಗಿಲ್ಲ ನಮಗೆ. ನಮ್ಮ ಅತ್ತಿ ಕೇಳಿದ್ರೆ, ಏನ್ ನನಗೆ ಬೀಳ್ತಾ ನಿನಗೆ ಯಾಕೆ ಕೊಡ್ಬೇಕಂತಾರ. ಹಾಕಂಗಿದ್ರ ಅತ್ತಿ ಸೊಸಿಗೆ ಹಾಕ್ಬೇಕು. ಇವ್ರು ಅತ್ತಿ ಸೊಸಿ ಜಗಳ ಆಡಿ ಆಮೇಲೆ ಕೊಡ್ಲಿ ಗುಡ್ಗಲ್ ತಗೊಂಡ್ ಹೊಡೆದಾಡಿದ್ರ ಯಾರು ನೀವು ಸರ್ಕಾರ ಬಂದ್ ನೋಡ್ತೀರಿ? ಬರಂಗಿಲ್ಲ. ಏ ಅಕ್ಕಿವೆಲ್ಲ ಹಂಚ್ಕೊಂಡ್ ತಿನ್ಬೇಕಂತಾರ. ನಾವ್ ಮಾಡೋದ್ ಯಜಮಾನ್ ನಮ್ಮ ಅತ್ತಿ ಮಾಡ್ತಾಳ ಮನೆಗೊಳಗ. ನಾವ್ ಕೇಳಕ್ ಹೋದ್ರ ಕೊಡಂಗಿಲ್ಲ. ಅಕ್ಕಿದೊಂದ ಅಕ್ಕಿದ್ ಹಾಕ್ತಿರ, ಅಕ್ಕಿದೊಂದ ಕೊಡ್ತಾರ. ಅದು ಎರಡ್ ಸಾವಿರ ರೂಪಾಯಿ ಕೊಡಂಗಿಲ್ಲ. ಅತ್ತಿ ಸೊಸಿ ಹಚ್ಕೊಂಡ್ ತಿನ್ಬೇಕ ಹೇಳ್ತಾರ, ಅದು ಕೊಡಂಗಿಲ್ಲ ಅವ್ರು.
ಒಬ್ರರು ರೈತರದ್ದು ಸಮಸ್ಯೆ ಬಗೆಹರಿಸ್ತೀರ ಯಾರು ಒಬ್ರರು ಬಂದು?
ನಮ್ಗೆ ಫಸ್ಟ್ ರೇಷನ್ ಕಾರ್ಡ್
ಮಳಿ ಇಲ್ಲ, ಇಷ್ಟು ವರ್ಷ ಆತು. ಮೆಕ್ಕೆಜೋಳ ಬಿತ್ತೈತಿ, ಅದಕ್ಕೆ ನಿಮ್ ಮಳಿ ಇಲ್ಲ, ನೀರ್ ಎಲ್ಲಿಂದ ಬರ್ಬೇಕು?
ರೇಷನ್ ಕಾರ್ಡ್ ಇದ್ರೆ ನಮಗೆ ಎರಡ್ ಸಾವಿರ ರೂಪಾಯಿ ಬರ್ತದೆ. ರೇಷನ್ ಕಾರ್ಡ್ ಮಾಡ್ಸಕ್ ಹೋದ್ರ ಅದನ್ನ ತಗೊಂಬರ್ರಿ ಇದನ್ನ ತಗೊಂಬರ್ರಿ ಅಂತಾರ. ಒಂದೆರಡು ಕಿವಿಲ್ ಹಾಕ್ಯನಂಗಿಲ್ಲ. ತಾಲೂಕ್ ಪಂಚಾಯತ್ಯಾಗ ಹೋದ್ರ ಅದನ್ನ ತಗೊಂಬ್ರಿ ತಗೊಂಬರ್ರಿ ಮತ್ತೆ ಅದೇ ನೆಟ್ವರ್ಕ್ ಇಲ್ಲ, ಅದೇ ಇಲ್ಲ ಅಂತಾರ.
ಮತ್ತ ರೈತ ದೇಶದ ಬೆನ್ನೆಲುಬು ಅಂತ,
ರೇಷನ್ ಕಾರ್ಡ್ ಮಾಡಕ್ ಹೋದ್ರ, ಕೇಳಕ್ ಹೋದ್ರ.
ಮತ್ ದೇಶದ ಬೆನ್ನೆಲುಬು ರೈತ, ಆತನ ಎಲುಬ ಮುರಿದವ ಅಕ್ಕಿ.
ಎದಕ್ಕೆ ಆಕತಿ? ನಮ್ಮ ಫೀಸ್ ನೋಡಿದ್ರೆ ಹತ್ತು ಹನ್ನೊಂದು ಸಾವಿರ ರೂಪಾಯಿ ಫೀಸ್ ಕೇಳ್ತಾರೆ.
ನಾವು ದುಡಿಯಾಕ್ ಬರ್ಬೇಕು, ಮಾಡ್ಬೇಕು.
ನಾವು ಫೀಸ್ ಎಲ್ಲಿ ಕಟ್ಟಿ ಶಾಲಿ ಓದ್ಸ್ಬೇಕು? ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ, ದುಡ್ಕೊಂಡ್ ತಿನ್ನೋರು. ನಾವೇನು ಮಾಡ್ಬೇಕು? ನೀವೇ ಸಿದ್ದರಾಮಯ್ಯ, ನೀವೇ ಹೇಳಿದ್ರಿ ಗ್ಯಾರಂಟಿ ಕೊಟ್ರಿ, ಐದು ವರ್ಷ ಗ್ಯಾರಂಟಿ ಕೊಟ್ರಿ.
ಐದು ವರ್ಷ ನೀವೆಲ್ಲ ಹೇಳಿದ್ರಾಗೆ ನಾವು ಮಾಡಿದ್ರಿ.
ಈಗ ಅಂದ್ವಿ,
ನಮಗೆ ವರ್ಷ ಕೂಡ ನೀವು ಕೊಡಲಿಲ್ಲ.
ಈಗ ಎರಡು ತಿಂಗಳಾತು.
ತಿಂಗಳು ಹಾಕ್ಲಿಲ್ಲ ನೀವು. ಹಾಕ್ತೀವಿ ಅಂತ ಹೇಳಿ ಯಾಕೆ ಮಾಡಿದ್ರಿ ನಮಗೆ ಬಡವರಿಗೆ?
ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತಂದ್ರೆ ಹಾಕ್ಲಿಲ್ಲ. ಹಾಕ್ರಿ, ಯಾಕೆ ಹಂಗೆ ಮಾಡಿದ್ರಿ?
ನೀವೆಲ್ಲ ಆಸೆ ಹಚ್ಚಿತ್ತು, ಯಾಕೆ ಆಸೆ ಹಚ್ಚಿ ನಮ್ಮನೆ ಬಿಟ್ರಿ?
ನಾವು ಅದು ದುಡ್ಡು ಇಲ್ಲಿದ್ದನ ಮೊನ್ನೆ ಸಂಘಕ್ಕೆ ಬ್ಯಾಸ್ಗ್ಯಾಗ ಅದ್ರಲ್ಲಿದ್ದನ ಜೀವನ ಮಾಡಿದ್ವಿ.
ನೀವು ಕೊಡ್ತೀನಂತ ಇದು ಮಾಡಿದಕ್ಕೆ ನಾವು ಆಸೆ ಇಟ್ಕೊಂಡಿದ್ವಿ.
ಈಗ ಗಂಡ್ರು ನೋಡಿದ್ರ
ನೀವು ಯಾಕೆ ನಾವೇನು ಕೇಳಿದ್ವಾ ಫಸ್ಟ್?
ಗಂಡ್ರು ಹಾಕ್ಯಾರ.
ಕೇಳಿಲ್ಲ.
ನಾವು ಮುನ್ನೂರು ರೂಪಾಯಿ ಜೀವನ ಹೆಂಗ್ ಮಾಡ್ಬೇಕು?
ನೀವಲ್ಲ ಕೇಳಿದ್ದು, ನಾವು ಕೊಡ್ತೀವಂತ ಮಾತು ಕೊಟ್ಟಿರಿ. ಐದು ವರ್ಷ
ಮಳೆ ಇಲ್ಲ, ಬೆಳೆ ಇಲ್ಲ, ನಾವ್ ಹೆಂಗ್ ಜೀವನ ಮಾಡೋದು?
ಒಂದು ವರ್ಷ ಒಂದು ಕೂಡ ಹಾಕ್ಲಿಲ್ಲ.
ನೀವ ತಿಳ್ಕರ್ರಿ, ನಿಮ್ಗೆ ಗೊತ್ತಾಗಲ್ಲ ಏನ?
ನೀವಲ್ಲ ಹೇಳಿದ್ರಕ್ಕಾಗಿ ನಾವು ಆಸೆ ಇಟ್ಕೊಂಡಿದ್ವಿ.
ನೀವೆಲ್ಲ ಹೇಳಿದ್ರಲ್ರಿ ನಾವು ಓಟ್ ಹಾಕಿದ್ವಿ.
ಗೃಹಲಕ್ಷ್ಮಿ ದುಡ್ಡು ಐದು ವರ್ಷ ಹಾಕ್ತಾ ಬಂದಿದ್ರಿ, ಹಾಕಿಲ್ಲ. ಈಗ ಮೂರು ತಿಂಗಳಾತ್ರಿ, ನಮ್ಗೆ ದುಡ್ಡು ಬಿದ್ದಿಲ್ಲ. ನಮ್ಗೆ ತ್ರಾಸ ಐತೆ, ಇದು ಹಾಕ್ರಿ ದಯವಿಟ್ಟು ಕೈ ಮುಗಿದು.
ಲಕ್ಷ್ಮೀ ಮೇಡಮರೇ, ನೀವು ಐದು ಐದು ವರ್ಷ ಗೃಹಲಕ್ಷ್ಮಿ ಹಾಕ್ತೀವಿ ಅಂತ ಹೇಳಿದ್ರೆ ನಮ್ಗೆ ಹಾಕಿಲ್ಲ. ನೀವು ಯಾಕೆ ಹಾಕೋದಿಲ್ಲ ನಮ್ಗೆ ಹೇಳ್ರಿ ಅದನ್ನ.
ಹೊಸ ರೇಷನ್ ಕಾರ್ಡ್ ಬಿಟ್ಟಿವಿ ಅಂತ
ಹೊಸ ರೇಷನ್ ಕಾರ್ಡ್ ಬಿಟ್ಟಿರಲ್ಲ, ನಮಗೆ ಬಿಡ್ರಿ, ನಮಗೆ ಕಾರ್ಡ್ ಇಲ್ಲ, ಮತ್ತೇನು ಯಾಕೆ?
ಇಲ್ಲಿ ಇಲ್ಲಿ ನೋಡಿದ್ರ.
ಇಲ್ಲಿ ಲಾಗಿನ್ ಲಾಗಿನ್ ಇಲ್ಲ ಅಂತಾರ. ತಿರುಗಿ ತಿರುಗಿ
ಸರ್ವೆ ಇಲ್ಲ, ತಿರುಗಿ ತಿರುಗಿ ನಮಗೆ
ಸಾಕಾಗಿ ಹೋಗೈತಿ. ವಯಸ್ಸಾದ್ರೆ ಎಷ್ಟಂತ ತಿರುಗ್ಬೇಕು?
ನಾವ್ ಎಷ್ಟಂತ ತಿರುಗ್ಬೇಕ್ರಿ? ನಾವು ರೇಷನ್ ಕಾರ್ಡ್ ಇಲ್ಲ, ನಮ್ಗೆ ಉದ್ಯೋಗ ಖಾತ್ರಿ ರೊಕ್ಕ ವಡ್ಡಿ ತುಂಬೋದಿಲ್ಲ. ಹೇಳ್ಬೇಕ್ರಿ ನೀವೆಲ್ಲ ಕುತ್ಕೊಂಡಲ್ಲಿ ಇದು ಮಾಡಕ್ ಹೋಗಂಗಿಲ್ರಿ. ನಮಗೆ ಬಿಡ್ಲೇಬೇಕು. ಮೂರು ತಿಂಗಳಾತು ಗೃಹಲಕ್ಷ್ಮಿ ರೊಕ್ಕ ಬಿದ್ದಿಲ್ಲ, ಬಿಡ್ಲೇಬೇಕು. ನಾವೆಲ್ಲ ಹೋರಾಟ ಮಾಡ್ತೀವಿ ನಿಮಗೆ. ನಾವೆಲ್ಲ ಇಲ್ಲಿ ಮಣ್ಣು ಕಡ್ದು ಜೀವನ ಮಾಡೋದು ಆಗೋದಿಲ್ಲ ನಮ್ಮ ಕೈಲಿ.
ಶಾಲಾ ಮಕ್ ಶಾಲೆ ಮಕ್ಕಳು, ಮಳೆ ಇಲ್ಲ.
ಮಳೆ ಇಲ್ಲ, ಮಾರಿಲ್ಲ, ಸಾಲಿ ಮಕ್ಕಳಿಗೆ ಎಲ್ಲ ಸಹಾಯ ಮಾಡ್ಬೇಕು.
ಮಳೆ ಇಲ್ಲ, ಏನಿಲ್ಲ.
ನೀವು ಕುತ್ಕೊಂಡು ಹೇಳ್ದಂಗಲ್ಲ, ಐದು ವರ್ಷ ನಮಗೆ ಹಾಕೇತಿರ್ಬೇಕು.
ಗೃಹಲಕ್ಷ್ಮಿ ಬಿಡುಗಡೆ ಮಾಡಿ ಕೊಡ್ರಿ, ಗೃಹಲಕ್ಷ್ಮಿ ಬಿಡುಗಡೆ ಮಾಡಿ.
ಗೃಹಲಕ್ಷ್ಮಿನ ನಮಗೆ ಹಾಕ್ಲೇಬೇಕು. ಆಕೆ ಇಲ್ಲ, ಈ ಮೂರು ತಿಂಗಳಾತು ನಿಮ್ಮನ್ನ ಕಾಯಕತ್ತೀವಿ. ನಮ್ಮ ಹೊಟ್ಟಿ ಜೀವನ ನಡೆಯಂಗಿಲ್ಲ.
ಏ ಅಮ್ಮ,
ಅತ್ತಿಗೆ ಹಾಕಿ ಸಸಿಗಿಲ್ಲ, ಸಸಿಗೆ ಹಾಕಿದ್ರೆ ಅತ್ತಿಗಿಲ್ಲ. ನಾನು ಅತ್ತಿ ಸಸಿರು.
ಅಲ್ಲಮ್ಮ, ಅಲ್ಲ, ವಿಜಯನಗರ ಜಿಲ್ಲೆ ಬರಗಾಲ ಅಂತ ಪ್ರಚಾರ ಮಾಡಿ
ವಿಜಯನ ವಿಜಯನಗರ ಜಿಲ್ಲೆ.
ಇದೆಲ್ಲ ಬರಗಾಲ ಅಂತ ಪ್ರಚಾರ ಮಾಡಿ ನೀವೆಲ್ಲ ನಮಗೆ ಉದ್ಯೋಗ ಖಾತ್ರಿ ಹಚ್ಚಿರಿ.
ಏನ್ ಮಾಡಿರಿ?
ನಮ್ಮ ಕೈಲಿ ಆಗೋದಿಲ್ಲ ಇವನ್ನೆಲ್ಲ ಮಾಡೋದು. ನಮಗೆ ಗೃಹಲಕ್ಷ್ಮಿನ ಹಾಕ್ಲೇಬೇಕು, ಗ್ಯಾರಂಟಿ.
ಅದಲ್ಲ.
ಮೂರು ಕಂತಿನ ರೊಕ್ಕ ಗೃಹಲಕ್ಷ್ಮಿಗೂ ಬಿದ್ದಿಲ್ರಿ. ನಾವೇನು ಜೀವನ ಮಾಡಕ್ಕೂ ನಮ್ಗೆ ಎಪ್ಪತ್ತೈದು ವರ್ಷ. ನೀವು ಹಾಕ್ತೀವಂದು ಆಸೆ ಹಚ್ಚಿ ನಮಗೆಲ್ಲ ರೊಕ್ಕ ಹಾಕಿರ್ದಂಗಿದ್ರೆ ನಾವು ಕೇಳೋದಿಲ್ಲ. ಐದು ವರ್ಷ ಗ್ಯಾರಂಟಿ ಕಾರ್ಡ್ ಕೊಟ್ಟು ಮತ್ತೇನು ಮಾಡಕತ್ತೀರಿ? ನಮ್ಮ ರೈತರ ರೊಕ್ಕ ತಿಂದಿರಿ, ಮೊದ್ಲು ಹಾಕ್ರಿ ನಮಗೆ. ಆತಾ, ನೀ ಏನು ಹೇಳಕ್ಕು?
ಹೋರಾಟ ಮಾಡ್ತೀವಿ ಹೆಣ್ಮಕ್ಳು.
ಹಾ, ಹೋರಾಟ ಮಾಡ್ತೀವಿ ನೋಡ್ರಿ, ಅಲ್ಲಿಗೆ ಬರ್ತೀವಿ ಹೋರಾಟ ಅಲ್ಲಿಗೆ. ಹೇಳ್ರಿ, ನೀವು ಹಾಕ್ತೀರಾ ಇಲ್ಲ ಗಟ್ಟಿಯಾಗಿ ಹೇಳ್ಬಿಡ್ರಿ. ನಾವೆಲ್ಲ ವಯಸ್ಸೋದಾರು ಮಣ್ಣು ತೆಗ್ಯಾಕ ಬಂದೀವಿ ಇಲ್ಲೆಲ್ಲ. ಅದನ್ನೆಲ್ಲ ತಿಳ್ಕೊಂಡು ನೀವು ಹಾಕ್ತೀರಾ ಇಲ್ಲ ಹೊಟ್ಟೆ ಇಟ್ಕೊಂಡು ಕುಂದ್ರಬೇಡಪ್ಪ ನೀನಲ್ಲಿ. ಇನ್ನೇನು ಹೇಳಕ್ಕಪ್ಪ?
ಇನ್ನೇನ್ ಹೇಳಕಪ್ಪ ಅನ್ಬರ್ತೀಯಮ್ಮ.
ನೋಡ್ರಿ, ನಾವು ಬಳ್ಳಾರಿ, ಇದು ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ತಾಲೂಕು ಕೆಂಚಟ್ನಹಳ್ಳಿ ಗ್ರಾಮದವ್ರು. ನಮಗೆ ಹದಿನೈದು ವರ್ಷ ಮದುವೆ ಆಯ್ತು, ಇನ್ನೂವರೆಗೂ ರೇಷನ್ ಕಾರ್ಡ್ ಇಲ್ಲ. ರೇಷನ್ ಕಾರ್ಡ್ ಮಾಡ್ಸಕ್ ಹೋದ್ರೆ ಅದು ಇಲ್ಲ, ಇದು ಇಲ್ಲ, ನೆಟ್ ಇಲ್ಲ ಅಂತಾರೆ. ಬಂದಾಗ ಹೋದ್ರೆ ನೀವು ಅದನ್ನ ಚೇಂಜ್ ಮಾಡ್ಸ್ಕೊಂಡ್ ಬರ್ರಿ ಅಂತಾರೆ. ಅದು ಹೋಯ್ತು. ಈಗ ರೇಷನ್ ಕಾರ್ಡೇ ಬಂದ್ ಮಾಡ್ಬಿಟ್ಟಾರೆ. ಈಗ ನಾಲ್ಕೈದು ವರ್ಷ ಆಯ್ತು ರೇಷನ್ ಕಾರ್ಡ್ ಇಲ್ಲ ಹೆಸರಿಗೆ. ನನಗೆ ಅದರಿಂದ ಏನು ಉಪಯೋಗ ಇಲ್ಲ. ನನ್ನ ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಹಾಕ್ತಾನ ಅಂದ್ರೆ ಸಿದ್ದರಾಮಯ್ಯರು, ಅದರಿಂದನೂ ನನ್ನ ಮಕ್ಳಿಗೆ ಉಪಯೋಗ ಆಗಿಲ್ಲ, ನನಗೂ ಉಪಯೋಗ ಆಗಿಲ್ಲ, ಯಾ ನಮ್ಮ ಕುಟುಂಬಕ್ಕೆ ಉಪಯೋಗ ಆಗಿಲ್ಲ. ನಾವು ರೇಷನ್ ಕಾರ್ಡ್ ಮಾಡ್ಸ್ಕೊಂಬರಕ್ ಹೋದ್ರೆ ಎರಡು ಸಾವಿರ ರೂಪಾಯಿ ಕೇಳ್ತಾರೆ. ಎರಡು ಸಾವಿರ ರೂಪಾಯಿ ಎಲ್ಲಿದ್ದ ಕೊಡೋರು? ನಮ್ಮ ಫ್ರೀ ರೇಷನ್ನಿಗೆ ನಾವು ರೊಕ್ಕ ಕೊಟ್ಟು ರೇಷನ್ ತೊಗೋಬೇಕಂದ್ರೆ ಅದ ಅಂಗಡಿಯಾಗ ತೊಗೊಂತೀವಿ, ಅದ ಎರಡು ಸಾವಿರ ರೂಪಾಯಿ ಕೊಟ್ಟು. ಇಲ್ಲಾಂದ್ರೆ ನಾವ್ಯಾಕೆ ಅಲ್ಲಿಗೆ ಹೋಗೋಣ? ಡಿ ಸಿ ಆಫೀಸಿಗೆ ಹೋಗಂತಾರೆ ಸಹಿ ಮಾಡ್ಸ್ಕೊಂಬರಕ. ಡಿ ಸಿ ಆಫೀಸ್ನಾಗ ಏನೈತೆ? ಅವ್ರು ನೋಡಿ ರೊಕ್ಕ ಇದ್ರ ಅಟ ಬರ್ರಿ, ಇಲ್ಲ ಬರಕ್ ಹೋಗ್ಬೇಡ್ರಿ ಅಂತಾರೆ ಡಿ ಸಿ ಆಫೀಸ್ನಾಗ. ಅಂದ್ರೆ ನಾವ್ ಎಲ್ಲಿದ್ದ ಕೊಡೋಣ? ಇವ್ರಿಗೆ ಎರಡ್ ಸಾವಿರ, ಅವ್ರಿಗೆ ಎರಡ್ ಸಾವಿರ, ಎಲ್ಲರಿಗೆ ರೊಕ್ಕ ಕೊಟ್ಕಂತ ಹೋದ್ರ ಅದ ರೊಕ್ಕದ ರೇಷನ್ ಬರ್ತೈತೆ ನನ್ನ ಮನೆಗೆ. ನನ್ನ ಮಕ್ಳು ಫೀಸ್ನು ಕಟ್ತೀನಿ, ಫೀಸಿಗೆ ಇಲ್ಲ ಗೊತ್ತಾ. ಇವತ್ತಿಗೆ ಶಾಲ್ಯಾಗ ಡ್ರೆಸ್ ಇದು ಮಾಡ್ಯಾರ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿ ಕೊಡೋಕ್ ಸ ಮಕ್ಕಳಿಗೆ. ಹಾ, ಎಲ್ಲದು ಫ್ರೀ ಅಂತಾರೆ. ಕೊಳ್ಳಿಲ್ಲ ಅಂದ್ರೆ ಹುಡ್ರು ಶಾಲೆಗೆ ಹೋಗೋದಿಲ್ಲ.
ಅದನ್ನು ಕೊಡ್ತು ಅಂತೀವಿ. ಇವ್ರಿಗೆ ಎರಡ್ ಸಾವಿರ ರೂಪಾಯಿ ಗೋರ್ಮೆಂಟ್ ಅಂತಾರೆ.
ಗೌರ್ಮೆಂಟ್ ಅಂತಾರೆ ಎಲ್ಲ.
ಇನ್ನೇನ್ ಗೋರ್ಮೆಂಟ್ಲಿದ್ದ ಏನು ಸವಲತ್ತು ಚೆನ್ನಾಗೇ ಬರವಲ್ದು ಈ ಡಿಸ್ಟಿಕ್ನ್ಯಾಗ. ನಾವ್ ಹೇಳ್ತೀವಿ ನೋಡಿ. ಅದನ್ನ ನೀವು ಹೆಂಗ ತಗೊಂತೀರಿ ಸರ್ ಮುಖ್ಯಮಂತ್ರಿ ಸರ್? ಅದು ನಿಮ್ಗ ಹೇಳೋದು ಫಸ್ಟ್. ನೀವೆಲ್ಲದು ಫ್ರೀ ಮಾಡಿ ಹೆಣ್ಮಕ್ಳ ತಲೆ ಮ್ಯಾಗ ಭಾರ ಹೊರಿಸ್ಬಿಟ್ಟಿರಿ. ಇದ್ದಿದ್ ಗಂಡ್ರದ್ದು ಹೊರಕ್ಕೆ ಸಾಕಾಗೈತಿ, ನಿಂದೊಂದಿಟ್ಟು ಭಾರ ಹೊತ್ಕೊಂಡ್ ನಾವೆಲ್ಲಿ ಹೋಗೋಣ ಅನ್ನಂಗ ಆಗೈತಿ. ಈಗ ಗಂಟು ಮುಟ್ಟಿ ಕಟ್ಕೊಂಡ್ ಹೋಗ್ಬೇಕು ಊರ್ ಬಿಟ್ಟು ಎಲ್ಲಾರ. ಆಂಧ್ರ ಖಾಲಿ ಅಲ್ಲಿ ಅಲ್ಲಿ ಮತ್ತೆ ಹಂಗ ನೀರಾಗ ಕೊಚ್ಕೊಂಡ್ ಹೋದ್ರ ಅದ ಒಂದ್ ನೆಮ್ಮದಿ ಹೊಕ್ಕಿ. ಇಲ್ಲಿದ್ದು ಸಾಯಕಿನ
ಇದೆಲ್ಲ ಹೌದು ಮತ್ತೆ.
ನೋಡಿ ಸರ್. ನಾವಂತೂ ಇಲ್ಲಿ ಕರ್ನಾಟಕದಾಗ ಎಲ್ಲಾ ಸವಲತ್ತು ಐತೆ ಅಂತಾರ, ನಮಗಂತ ಯಾವ ಸವಲತ್ತು ಸಿಗುವಲ್ದು. ಬೇರೆ ರಾಜ್ಯಕ್ಕೆ ಹೋಗಿ ದುಡಿಯಾಗ ಪರಿಸ್ಥಿತಿ ಬಂದೈತಿ. ಇಷ್ಟು ಸವಲತ್ತಿದ್ರು ನಮಗೇನಿಲ್ಲ ಅಂದ್ರೆ ನಾವ್ ಎಲ್ಲಿದ್ದ ಹೋಗೋಣ? ನಮಗ ಒಂದ್ ರೇಷನ್ ಕಾರ್ಡ್ ಇಲ್ಲ. ನೀವು ಬಿಟ್ಟಿರೋ ಎರಡ್ ಸಾವಿರ ರೂಪಾಯಿ ನಮಗ್ ಇನ್ನೂವರೆಗೂ ಬಿಟ್ಟಿಲ್ಲ. ನನ್ ರೇಷನ್ ಕಾರ್ಡ್ ಮಾಡಿಸಿ ಎಷ್ಟು ಮಂದಿ ಜಮಾ ಮಾಡಿರಿ ಅಷ್ಟು ರೊಕ್ಕ ನನ್ನ ಅಕೌಂಟಿಗೆ ಜಮಾ ಇರ್ಬೇಕು. ಅವಾಗ ನಾವು ಸರ್ಕಾರ ಚೆನ್ನಾಗೈತಿ, ನೀವು ಚೆನ್ನಾಗಿ ಮಾಡ್ಕೊಂಡ್ ಹೊಂಟಿರಿ ಅಂತ ಹೇಳ್ತೀವಿ. ಒಬ್ರಿಗೆ ಕೊಟ್ಟು ಒಬ್ರಿಗಿಲ್ಲ ಅಂದ್ರ ನಾವ್ ಎಲ್ಲಿದ್ದ ಸಾಯನ? ನಾವ್ ಅಷ್ಟೇ, ನಾವ್ ಇರ್ಲಾರ ಹಂಗೆ ಹೋಗ್ಬಿಡೋದು. ಇಂದಕ್ಕೆ ಇದ್ದಾರೆಲ್ಲ ತಗೊಂಡ್ ಇದು ಮಾಡಿ ಕೆಲವ್ರಿಗೆ ಬಂದಾರಿ ಚಲೋ ಅಂತಾರ ನಿಮ್ ಸರ್ಕಾರ. ನಮಗ್ ಬರ್ಲಾರ ನಾವ್ ಯಾರಿಗ್ ಚಲೋ ನಾನ? ನಾವು ಯಾವ್ದು ಪಕ್ಷದ ಬಗ್ಗೆನೂ ಮಾತಾಡೋದಿಲ್ಲ. ಯಾರ್ ಚಲೋ ಆಡಳಿತ ನಡೆಸ್ತಾರ ಅವ್ರಿಗೆ ಸಹಿ ಅನ್ನಾರ. ನಾವ್ ಇವತ್ತಿಗೆ ಆದ್ರೂ ನಿಮ್ಗ ಹಾಕಿವಿ, ಯಾರಿಗೂ ಹಾಕಿಲ್ಲ ಅನ್ನಂಗಿಲ್ಲ. ಎಲ್ಲರಿಗೂ ಹಾಕ್ಯಂತನ ಇದೀವಿ, ಯಾರು ಒಂದ್ ಹೆಲ್ಪ್ ಮಾಡಿಲ್ಲ. ಇದರ ಕೇಳಿ ಮಾಡ ಪರಿಸ್ಥಿತಿ ಇದ್ರ ಮಾಡ್ರಿ, ಇಲ್ಲ ಅಂದ್ ಸರ್ಕಾರ ಮಾಡೋದ ಬ್ಯಾಡ, ಬಿಟ್ಟು ಬಿಡ್ರಿ ಆ ಕಡೆ. ರಾಷ್ಟ್ರಪತಿ ಒಪ್ಪಿಸ್ಬಿಡ್ರಿ, ಅದ ದುಡ್ಕೊಂಡ್ ತಿನ್ನಕ್ ಹೋಗ್ತೀವಿ ಎಲ್ಲಾರ. ಅದು ಇಲ್ಲ ಅಂದ್ರೆ ಇನ್ನೇನ್ ಮಾಡೋದು ಹೋಗಿ? ಇಷ್ಟು ನಾವ್ ಎಲ್ಲಿದ್ದ ಬಡ್ಕೊಂಡು ಹೋಗೋಣ ಹೇಳ್ಬಾರ್ದು. ಎಂಟ್ರು ಮಕ್ಳು ಕಟ್ಕೊಂಡು ಇವು ಕೊಡ ಕೊಡ ಎಲ್ಲ ಹಾಕ್ಕೊಂಡು ಹೋಗ್ಬಿಡ್ತೀವಿ ದೇಶ ಅಂತ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani ಕನ್ನಡ ಸುದ್ದಿ ಮಾಧ್ಯಮ.